ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಯುವ ನಾಯಕರಾದ ಅರೇಹಳ್ಳಿ ಮಧುರವರ ಹುಟ್ಟುಹಬ್ಬ ಅಂಗವಾಗಿ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಅರೇಹಳ್ಳಿ ಮಧುರವರ ಹುಟ್ಟುಹಬ್ಬ ಅಂಗವಾಗಿ ಆನೇಕಲ್ ಪಟ್ಟಣದಲ್ಲಿರುವ ಸ್ನೇಹ ಭಾರತಿ ಆಶ್ರಮದಲ್ಲಿ ಅನ್ನದಾಸೋಹ ವಿತರಣೆ, ಆನೇಕಲ್ ಸರ್ಕಾರಿ ಆಸ್ಪತ್ರೆಯಲ್ಲಿರುವ ರೋಗಿಗಳಿಗೆ ಮತ್ತು ಕಾರ್ಮಿಕರಿಗೆ ಹಣ್ಣು ಹಂಪಲು ವಿತರಣೆ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಅರೇಹಳ್ಳಿ ಮಧುರವರು ತಮ್ಮ ಹುಟ್ಟುಹಬ್ಬವನ್ನು ಸ್ನೇಹಿತರ ಹಾಗೂ ಹಿತೈಷಿಗಳ ಜೊತೆಗೂಡಿ ಆಚರಿಸಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಹಿತೈಷಿಗಳು, ಸ್ನೇಹಿತರು ಅರೇಹಳ್ಳಿ ಮಧುರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಇನ್ನು ಕಾರ್ಯಕ್ರಮದಲ್ಲಿ ಇಂಡ್ಲವಾಡಿ ನಾಗರಾಜ್, ಇಂಡ್ಲವಾಡಿ ಕೃಷ್ಣಮೂರ್ತಿ, ಅಚ್ಯುತ್ರಾಜ್, ಮೆಣಸಿಗಾನಹಳ್ಳಿ ಮುನಿರಾಜು, ತಮ್ಮನಾಯಕನಹಳ್ಳಿ ಗೋವಿಂದರಾಜು, ಜಿಗಣಿ ವಿನೋದ್, ಮಾದೇವಣ್ಣ, ಸುರಗಜಕ್ಕನಹಳ್ಳಿ ಮುನಿಕೃಷ್ಣ, ಮಂಜುನಾಥ್, ಚಿಕ್ಕನಹಳ್ಳಿ ವೀರಪ್ಪ, ಮುನಿರಾಜು, ವೆಂಕಟೇಶ್, ಮೇಡಹಳ್ಳಿ ರಮೇಶ್, ಹರೀಶ್, ಮಂಜುನಾಥ್, ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ಹಿತೈಷಿಗಳು ಮತ್ತು ಗ್ರಾಮಸ್ಥರು ಭಾಗವಹಿಸಿದರು.
ನನ್ನ ಆತ್ಮೀಯ ಸಹೋದರ ಮತ್ತು ನನ್ನ ತಮ್ಮನ ಸಮಾನನೇ ಅಂತಲೇ ಹೇಳ್ಬೋದು, ಅರೇಹಳ್ಳಿ ಮಧು ಹುಟ್ಟುಹಬ್ಬ. ಆ ದೇವರು ಅರೇಹಳ್ಳಿ ಮಧು ಅವ್ರಿಗೆ ಒಳ್ಳೆಯ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು 100 ಕಾಲ ಸುಖವಾಗಿಡಲಿ. ಜೊತೆಗೆ ಆತನ ಮನಸ್ಸಲ್ಲಿ ಏನದೆ, ಏನೇನು ಅಂದ್ಕೊಂಡವನೇ ಅದೆಲ್ಲ ಈಡೇರಲಿ ಅಂತ ಈ ಸಂದರ್ಭದಲ್ಲಿ ಶುಭ ಕೋರ್ತೀನಿ.
ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂಥ ಮಧುಸೂದನ್ ಅವರಿಗೆ ಇವತ್ತು ಹುಟ್ಟುಹಬ್ಬ. ನಮ್ಮ ಜೊತೆಯಲ್ಲಿ ಸುಮಾರು ವರ್ಷಗಳ ಕಾಲ ಬೆಳ್ಕೊಂಡು ಬಂದಿದ್ದೀವಿ. ಅದರಂತೆ ಮಧು ಅವರು ಇನ್ನೂ ಒಳ್ಳೆ ಉನ್ನತವಾದ ಸ್ಥಾನ, ರಾಜಕಾರಣವಾಗಿ ತುಂಬ ಎತ್ತರಕ್ಕೆ ಬೆಳೀಲಿ ಮತ್ತು ಆರೋಗ್ಯ ಐಶ್ವರ್ಯ ಅವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೆ ಆ ಭಗವಂತ ನೀಡಲಿ ಅಂತ ಈ ಮೂಲಕ ಎಲ್ಲರ ಮೂಲಕ ಕೋರ್ಕೊಳ್ತೀನಿ.
ಹರೀಶ್ ಅವರು ಮಗ ಪ್ರಜ್ವಲ್ ಹುಟ್ಟುಹಬ್ಬ ಕೂಡ ಇವತ್ತೇ. ಜೊತೆಗೆ ಆ ಪ್ರಜ್ವಲ್ಗೂ ಹುಟ್ಟದ ಇದನ್ನ ಭವಿಷ್ಯ ಉಜ್ವಲವಾಗಿರಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಹಾರ್ದಿಕ ಶುಭಾಶಯಗಳನ್ನ ಕೋರ್ತೇವೆ.
ಮೊದಲಿಗೆ ತಾಲೂಕಿನ ಜನತೆಗೆ ಹಾಗೂ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹಾಗೆ ಸಹೋದರರಾದಂಥ ಮಧುಸೂದನ್ ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು, ಮಾಜಿ ಅಧ್ಯಕ್ಷರಾದಂಥ ಸಹೋದರರಾದಂಥ ಮಧುಸೂದನ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವರಿಗೆ ಆರೋಗ್ಯ, ಐಶ್ವರ್ಯ, ಆಯಸ್ಸು, ಅಧಿಕಾರವನ್ನು ಕೊಟ್ಟು ಆ ಭಗವಂತ ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂಡು, ಒಬ್ಬ ಸಹೋದರರು ಮೇನಗರ ಹರೀಶ್ ಅವರ ಪುತ್ರನಾದಂಥ ಪ್ರಜ್ವಲ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಅವನಿಗೂ ಸಹ ಆರೋಗ್ಯ, ಐಶ್ವರ್ಯ, ಆಯುಷನ್ನು ಕೊಟ್ಟು ಭಗವಂತ ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಈ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ಈ ದಿನ ನನ್ನ ಆತ್ಮೀಯ ಸಹೋದರ ಮಧುರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಮೊದಲನೇದಾಗಿ ಕೋರುತ್ತಿದ್ದೇನೆ. ಮತ್ತು ಅದೇ ರೀತಿ ನನ್ನ ಆತ್ಮೀಯ ಸ್ನೇಹಿತ ಅಣ್ತಮ್ಮಂದ ಹರೀಶ್ ಅವರ ಮಗ ಪ್ರಜ್ವಲ್ಗೂ ಸಹ ಹುಟ್ಟುಹಬ್ಬ ಈ ದಿನ. ಈ ಹುಟ್ಟುಹಬ್ಬ ಇನ್ನೂ ನಿರಂತರವಾಗಿ ಇವರು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡೋಗಲಿ ಮತ್ತು ಜನಗಳಿಗೆ ಉಪಕಾರ ಆಗುವಂಥ ಕಾರ್ಯಕ್ರಮಗಳನ್ನು ಮಾಡಲಿ, ರಾಜಕೀಯವಾಗಿ ಇನ್ನೂ ಉನ್ನತ ಮಟ್ಟಕ್ಕೆ ಏರಲಿ ಅಂತೇಳಿ ನನ್ನ ಮಧು ಅವರಿಗೆ ನಾನು ವೈಯಕ್ತಿಕವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯವನ್ನು ಕೋರ್ತೇನೆ.
ಜೊತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ ನಮ್ಮ ಆತ್ಮೀಯ ಗೆಳೆಯರು, ಸಹೋದರರು ಹಾಗೂ ಸಮಾಜ ಸೇವಕರು, ಕಾಂಗ್ರೆಸ್ನ ಯುವ ನಾಯಕರು, ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅವರಿಗೆ ಈ ದಿನ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಸ್ನೇಹ ಭಾರತಿ ವಿಶೇಷ ಚೇತನ ಅವರ ಆಶ್ರಮದಲ್ಲಿ ಇವತ್ತು ಮಾಡಿದ್ದೀವಿ. ಭಗವಂತ ಅವ್ರಿಗೆ ಆಯುರ್, ಆರೋಗ್ಯ, ಐಶ್ವರ್ಯ, ಸುಖ, ಸಂತೋಷ ಎಲ್ಲ ಕೊಟ್ಟು ರಾಜಕೀಯವಾಗಿ ಬೆಳೆದು ದೊಡ್ಡ ನಾಯಕರಾಗಿ ಬೆಳೀಲಿ ಅಂತ ಈ ಮುಖಾಂತರ ಕೋರ್ಕೊಳ್ತಾ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಈ ಮೂಲಕ ತಿಳಿಸ್ತಾ ಇದ್ದೀನಿ. ಹಾಗೂ ನಮ್ಮ ಸಹೋದರರಾದಂತಹ ಹರೀಶ್ ಅವ್ರ ಮಗ ಪ್ರಜ್ವಲ್ ಅವ್ರಿಗೆ ಇವತ್ತು ಇಲ್ಲೇ ಹುಟ್ಟುಹಬ್ಬ ಆಚರಿಸಿದ್ದೀವಿ. ಅವ್ರಿಗೂ ಸಹ ಅವ್ರ ಭವಿಷ್ಯ ಚೆನ್ನಾಗಿರಲಿ, ಒಳ್ಳೆಯ ವಿದ್ಯಾರ್ಥಿಯಾಗಿ ಈ ದೇಶಕ್ಕೆ ಒಳ್ಳೆಯ ನಾಯಕನಾಗಿ ಬೆಳೀಲಿ ಅಂತ ಕೇಳ್ಕೊಳ್ತಾ ಇವರಿಬ್ಬರಿಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ.
ಮೊದಲನೇದಾಗಿ ತಾಲೂಕಿನ ಜನತೆಗೆ ಹಾಗೂ ರಾಜ್ಯದ ಜನತೆಗೆ ತಾಯಿ ಭುವನೇಶ್ವರಿ ಜಯಂತಿ ಪ್ರಯುಕ್ತ, ಅಂದರೆ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಎಲ್ಲ ಸಮಸ್ತ ನಾಡಿನ ಜನತೆಗೂ ತಾಲೂಕಿನ ಜನತೆಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಅದೇ ದಿನ ನಾನು ಇವತ್ತು ಹುಟ್ಟಿರೋದು ನನ್ನ ಒಂದು ಸುಸಂದರ್ಭ ಅಂತ ಅನ್ಕೊತೀನಿ. ಒಳ್ಳೆ ದಿನದಲ್ಲಿ ನಾನು ಹುಟ್ಟು ಒಳ್ಳೆ ಸಮಾಜ ಸೇವೆ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಆ ತಾಯಿ ನನಗೆ ಆಶೀರ್ವಾದ ಮಾಡಲಿ. ಹಾಗೂ ನನ್ನ ಸ್ನೇಹಿತರು ಏನು ಇವತ್ತಿನ ದಿನ ಈ ಸ್ನೇಹ ಬುದ್ಧಿಮಾಂದ್ಯ ವಿಶೇಷ ಚೇತನ ಇಲ್ಲಿ ಅನ್ನ ಸಂತರ್ಪಣೆ ಹಾಗೂ ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡೋಕ್ಕೆ ಸಹಕಾರ ಮಾಡಿದಂಥ ಎಲ್ಲ ನನ್ನ ಸ್ನೇಹಿತರು, ನನ್ನ ಅಣ್ಣ ತಮ್ಮಂದಿರು, ನನ್ನ ಆತ್ಮೀಯ ಸ್ನೇಹಿತರುಗಳು, ನನ್ನ ಅಭಿಮಾನಿಗಳು ಎಲ್ಲರಿಗೂ ಸಹ ಈ ಮೂಲಕ ಅಭಿನಂದನೆ ಸಲ್ತಾ ಅವರ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿಗಳಾಗಿ ಸಮಾಜದಲ್ಲಿ ಒಳ್ಳೆಯ ಕಾರ್ಯವನ್ನು ಮಾಡೋಕ್ಕೆ ಆ ತಾಯಿಯ ಆಶೀರ್ವಾದ ಮಾಡಲಿ ಅಂತೇಳಿ ಈ ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊಂತೆ. ಹಾಗೂ ಸಮಸ್ತ ನಾಡಿನ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನನ್ನ ಬಾಮೈದನ ಮಗನಾದಂಥ ಪ್ರಜ್ವಲ್ರವರಿಗೆ ಈ ದಿನ ಹುಟ್ಟುಹಬ್ಬ ಇದೆ. ಅವನು ಮುಂದಿನ ದಿನಗಳಲ್ಲಿ ಅವನ ಭವಿಷ್ಯ ಉಜ್ವಲ ಆಗಲಿ ಅಂತೇಳಿ ನಿಮ್ಮ ವಾಹಿನಿ ಮುಖಾಂತರ ಕೇಳ್ಕೊತೇನೆ. ಹಾಗೂ ನನ್ನ ತಮ್ಮನಾದಂಥ ಸತೀಶು ಅನಿವಾರ್ಯ ಕಾರಣದಿಂದ ಅವನು ಬಂದಿಲ್ಲ, ಅವನಿಗೂ ಸಹ ಹುಟ್ಟುಹಬ್ಬ ಐತೆ. ಈ ನಿಮ್ಮ ವಾಹಿನಿ ಮುಖಾಂತರ ಹುಟ್ಟುಹಬ್ಬ.
ಕರ್ನಾಟಕದ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿನ ನಮ್ಮ ಗುರುಗಳಾದಂಥ ಮದಣ್ಣವ್ರ ಹುಟ್ಟುಹಬ್ಬದ ಶುಭಾಶಯಗಳನ್ನ.
ನನ್ನ ಆತ್ಮೀಯ ಸೋದರ ಅರಳ್ಳಿ ಮಧು, ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಮುಖಂಡರಾದಂಥ ಮಧುರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಮುಂದಿನ ದಿನದಲ್ಲಿ ದೇವರ ಆಶೀರ್ವಾದದಿಂದ, ಅವ್ರ ತಂದೆ ತಾಯಿ ಆಶೀರ್ವಾದದಿಂದ, ಈ ಗ್ರಾಮಸ್ಥರ ಆಶೀರ್ವಾದ, ನಾಗರಾಜಣ್ಣವರ ಮಾರ್ಗದರ್ಶನ, ನಮ್ಮ MLA ಶಿವಣ್ಣವರ ಆಶೀರ್ವಾದ, ನಮ್ಮ DK ಸುರೇಶಣ್ಣವರ ಆಶೀರ್ವಾದ, ರಾಮಲಿಂಗಾರೆಡ್ಡಿ ಸಾಹೇಬ್ರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ, ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಸೇವೆ ಮಾಡಲಿ, ಜನಸೇವೆ ಮಾಡೋ ಭಾಗ್ಯನ ದೇವ್ರು ಕರುಣಿಸಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀನಿ.
ಏನು ನಮ್ಮ ಅರೇಹಳ್ಳಿ ಮಧುರವರ ಹುಟ್ಟುಹಬ್ಬ ಅಂಗವಾಗಿ ನಾವೆಲ್ಲ ಇವರು ಸ್ನೇಹಿತರುಗಳು ಸೇರಿದ್ದೇವೆ. ಅವರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಸಕಲ ಸಂಪತ್ತನ್ನು ನೀಡಲಿ. ನಮ್ಮೆಲ್ಲ ಸ್ನೇಹಿತರ ಕೂಟದಲ್ಲಿ ಅವರು ಮಿಂಚಿನಂತೆ ಯಾವಾಗಲೂ ಸದಾ ಹೊಳಿತಾ ಇರಲಿ ಅಂಥೇಳಿ ನಾವೆಲ್ಲ ಸ್ನೇಹಿತರುಗಳು ಅವರನ್ನು ಹಾರೈಸ್ತಾ ಇದ್ದೀವಿ. ಹಾಗೆಯೇ ಅವರು ನಮ್ಮೆಲ್ಲ ಸ್ನೇಹಿತರ ಜೊತೆಯಲ್ಲಿ ಯಾವಾಗಲೂ ಸದಾ ಒಡನಾಡಿಯಾಗಿ ಇರಲಿ, ನೂರು ಕಾಲ ಚೆನ್ನಾಗಿ ಬದುಕಲಿ, ಚೆನ್ನಾಗಿ ಬಾಳಲಿ ಅಂತೇಳಿ ಹಾರೈಸ್ತೇನೆ.
ಅರಳಿ ಗ್ರಾಮದ ಮಧು ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ಬುದ್ಧ ಬಸವ ಅಂಬೇಡ್ಕರ್ ಭಗವಂತ ಮುಂದಿನ ದಿನಗಳಲ್ಲಿ ಈ ಭಾಗದ ಅಚ್ಚುಮೆಚ್ಚಿನ ಅತಿ ಎತ್ತರದ ಒಂದು ನಾಯಕನಾಗಿ ಬೆಳೀಲಿ ಅಂತ ಆಶೀರ್ವದಿಸ್ತೇನೆ.